ಹಿಂದಿನ ಭಾಗದಲ್ಲಿ ಕಾವ್ಯ ತನ್ನ ತಂದೆ ತಾಯಿ ಹತ್ರ ಮತ್ತೆ ಜೀವನ್ ಹತ್ರ ಎಲ್ರೂ ಹತ್ರನೂ ತರತರದ ಸುಳ್ಳು ಹೇಳಿ ಮದ್ವೆ ತಯಾರಿ ಮಾಡ್ತಾ ಇರ್ತಾಳೆ. ಈ ಮದ್ವೆಗೆ ಒಪ್ಪಿಲ್ಲ ಅಂದ್ರೆ ಕಾವ್ಯ ಜೀವನ್ ಜೊತೆ ಮನೆ ಬಿಟ್ಟು ಹೋಗೋದಾಗಿನೂ ಹೇಳ್ತಾಳೆ. ನೋಡೋಣ, ಭಾಗ್ಯ ಬಸವರಾಜ್ ಇವಾಗ ಮಗಳ ಮದ್ವೆ ತಯಾರಿ ಮಾಡ್ತಾರೋ ಅಥವಾ ಮಗಳ ಮಾತನ್ನ ನಿರಾಕರಿಸ್ತಾರೋ ಅಂತ. ನಮ್ಮ ಈ ಸ್ಟೋರಿ ನೋಡೋದಕ್ಕಿಂತ ಮೊದಲು ಯಾರ್ಯಾರು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಈ ವಿಡಿಯೋಗೊಂದು ಲೈಕ್ ಮಾಡಿ. ಅಲ್ಲರಿ, ಕೇಳಿಸ್ಕೊಂಡ್ರ ನಿಮ್ಮ ಮಗಳ ಮಾತನ್ನ? ಮಗಳು ಮಗಳು ಅಂತ ಮುದ್ ಮಾಡಿ ಸಾಕಿದ್ದಕ್ಕೆ ಇವತ್ತು ನಾವು ಅವಳು ಇಷ್ಟಪಟ್ಟ ಹಾಗೆ ಮದ್ವೆಗೆ ಒಪ್ಕೊಂಡಿಲ್ಲ ಅಂದ್ರೆ ಅವನು ಯಾವನ್ ಜೊತೆನೆ ಮನೆ ಬಿಟ್ಟು ಹೋಗ್ತೀನಿ ಅಂತ ಹೇಳ್ತಿದ್ದಾಳೆ. ನಿಮಗ್ ಬಾಯಿಲ್ಲೇನ್ರಿ? ಸರಿಯಾಗಿ ಒಂದ್ ನಾಲ್ಕ್ ಬಿಟ್ಟು ಅವಳ ಬಾಯಿ ಮುಚ್ಚಕ್ಕಾಗಲ್ವಾ?
ಭಾಗ್ಯ, ಇದೇನೇ ಹೀಗೆ ಮಾತಾಡ್ತಿದ್ಯಾ? ಒಂದ್ಸಾರಿ ಅವಳು ವಿರೋಧವಾಗಿ ಮಾತಾಡಿದ್ದಕ್ಕೇನೆ, ನಾವು ಅವಳ ಆಸೆನ ವಿರೋಧ ಮಾಡಿದ್ವಿ ಅಂದಿದ್ದಕ್ಕೇನೆ ವಿಷ ಕುಡ್ಕೊಂಡು ಎಷ್ಟೆಲ್ಲ ಮಾಡ್ಕೊಂಡ್ಲು. ಇವಾಗ ಈ ಮದ್ವೆನ ನಾವು ಕಡಾಖಂಡಿತವಾಗಿ ಮಾಡೋದೇ ಇಲ್ಲ ಅಂತ ಹೇಳಿದ್ರೆ, ಇನ್ನೇನಾದರೂ ಮಾಡ್ಕೊಂಡ್ರೆ ಜೀವಕ್ಕೆ ಹೆಚ್ಚು ಕಮ್ಮಿ ಆದರೆ ಏನೇ ಮಾಡೋದು?
ಅಯ್ಯೋ, ಏನ್ರಿ ಈಗ ಮಾತಾಡ್ತಿದ್ರಾ? ಹಾಗಂತ ನಾವು ಗೊತ್ತು ಗುರಿ ಇಲ್ದಿರೋ ಯಾರಿಗೋ ನಮ್ಮ ಮಗಳನ್ ಕೊಡೋದಾ? ಏನ್ರಿ ಈಗ ಮಾತಾಡ್ತಿದ್ರ? ಸ್ವಲ್ಪ ತಿಳಿಸಿ ಬುದ್ಧಿ ಹೇಳ್ರಿ, ಕೂರ್ಸ್ಬಿಟ್ ಮಾತಾಡ್ರಿ, ನಿಮ್ ಮಾತ್ ಕೇಳ್ತಾಳೆ.
ಭಾಗ್ಯ, ಏನು ಅಂತ ಮಾತಾಡೋದೆ? ಒಂದ್ಸರಿ ನಾನು ಆ ಕಾಲೇಜಿಗೆ ಸೇರ್ಸಲ್ಲ ಅಂತ ಹೇಳಿದ್ದಕ್ಕೇನೆ ನಿನ್ನ ಮಗಳು ಸಾಯೋ ಸ್ಥಿತಿಗೆ ಬಂದಿದ್ಲು. ಇನ್ನೊಂದ್ಸಾರಿ ಹಾಗೆ ಆದರೆ ಅವಳು ಖಂಡಿತವಾಗ್ಲೂ ಬದುಕಲ್ಲ ಕಣೆ. ನಮ್ಮ ಮಗಳಿಗಿಂತ ಇದೆಲ್ಲ ಹೆಚ್ಚ ಹೇಳು? ನಮ್ಮ ಮಗಳು ನಮ್ಮ ಕಣ್ಣೆದ್ರಿಗೆ ಸಂತೋಷವಾಗಿದ್ರೆ ಅಷ್ಟೇ ಸಾಕು. ನೋಡು, ನೀನು ಏನು ವಿರೋಧವಾಗಿ ಮಾತಾಡಬೇಡ. ಮಗಳಿಗೆ ಮಗಳು ಇಷ್ಟಪಟ್ಟಿರೋ ಹುಡುಗನ ಜೊತೆಗೆ ಮದುವೆ ಮಾಡೋಣ. ನಾನು ಅವಳ ಹತ್ರ ಅವನನ್ನ ಮನೆಗೆ ಬರೋದಕ್ಕೆ ಹೇಳ್ತೀನಿ ತಂದೆ ತಾಯಿ ಜೊತೆಗೆ. ನೀನು ಏನು ಕೋಪ ಮಾಡ್ಕೋಬೇಡ, ಅವಳೆದ್ರಿಗೆ ಏನು ತೋರಿಸ್ಕೋಬೇಡ.
ಭಾಗ್ಯ ಮತ್ತೆ ಬಸವರಾಜ್ ಕಾವ್ಯ ಅವಳಿಷ್ಟನ ಬೇಡ ಅಂತ ಹೇಳಿದ್ರೆ ಎಲ್ಲಿ ಜೀವಕ್ಕೆ ತೊಂದರೆ ಮಾಡ್ಕೋತಾಳೋ, ನಮ್ಮ ಮಗಳು ನಮ್ಮಿಂದ ದೂರ ಆಗ್ತಾಳೋ ಅನ್ನೋ ಕಾರಣಕ್ಕೆ ಅವಳು ಹೇಳ್ದಾಗೆ ಅವಳು ಪ್ರೀತಿ ಮಾಡಿರೋ ಹುಡುಗನ್ ಜೊತೆಗೆ ಮದ್ವೆ ತಯಾರಿ ಮಾಡ್ತಾರೆ. ಕಾವ್ಯ ಅಂದ್ಕೊಂಡಿರೋ ಹಾಗೆ ಎಲ್ರ ಸಮ್ಮುಖದಲ್ಲಿ ಮದ್ವೆ ಕೂಡ ಆಗತ್ತೆ.
ಕಾವ್ಯ, ಇದೇ ನಮ್ಮನೆ. ನಿನಗೆ ಇಷ್ಟ ಆಯಿತು ತಾನೇ?
ಹೌದು ಜೀವನ್, ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿದೆ. ನನ್ಗಂತೂ ತುಂಬಾನೇ ಇಷ್ಟ ಆಯ್ತು. ಅದ್ರಲ್ಲೂ ನಿನ್ ಜೊತೆ ಮದ್ವೆ ಆಗಿರೋದಕ್ಕೆ ನನ್ ಸೋ ಲಕ್ಕಿ ಗೊತ್ತಾ? ನಿಜ ಹೇಳ್ಬೇಕು ಅಂದ್ರೆ ಈ ಮನೆ, ಈ ವಾತಾವರಣ ಎಲ್ಲದಕ್ಕೂ ಹೋಲ್ಸ್ಕೊಂಡ್ರೆ ನಮ್ಮನೆಕ್ಕಿಂತನೂ ತುಂಬಾನೇ ಚೆನ್ನಾಗಿದೆ. ಅತ್ತೆ ಮಾವ ಎಲ್ರೂ ನನ್ ಜೊತೆ ತುಂಬಾ ಚೆನ್ನಾಗಿ ಹೊಂದ್ಕೊಂಡಿದ್ದಾರೆ.
ನಾನು ಹೇಳಲಿಲ್ಲ ಬೇಬಿ, ನಿನ್ನ ನಮ್ಮ ಮನೇಲಿ ಅಮ್ಮ ಅಪ್ಪ ಎಲ್ಲರೂ ರಾಣಿ ಥರ ನೋಡ್ಕೋತಾರೆ, ತುಂಬಾ ಚೆನ್ನಾಗಿ ನೋಡ್ಕೋತಾರೆ ಅಂತ. ನಾನು ಕೂಡ ನಿನ್ನ ಪುಟ್ಟ ರಾಣಿ ಥರನೇ ನೋಡ್ಕೋತೀನಿ. ನೀನು ಅದ್ರ ಬಗ್ಗೆ ಎಲ್ಲ ಯೋಚನೆ ಮಾಡಬೇಡ, ಆಯ್ತಾ?
ಹೌದಮ್ಮ ಕಾವ್ಯ, ನನಗೂ ಅಂತ ಹೆಣ್ಮಕ್ಳು ಯಾರೂ ಇಲ್ಲ, ನೀನು ನನ್ನ ಮಗಳಿದ್ದಾಗೆ. ಅದಕ್ಕೆ ಈ ಮನೆ ರಾಜ್ಕುಮಾರಿನೇ ನೀನು. ನಿನ್ನನ್ನ ರಾಜ್ಕುಮಾರಿ ಹಾಗೇನೆ ನೋಡ್ಕೋತೀವಿ ನೋಡು. ನೀನು ಅತ್ತೆ ಮನೇಲಿದ್ದೀನಿ, ಒಂಥರ ಮುಜುಗರ ಆಗತ್ತೆ, ಹಾಗೆಲ್ಲ ಏನು ಅಂದ್ಕೊಳ್ಬೇಡ. ಇದನ್ನ ನಿನ್ ಸ್ವಂತ ಮನೆನೇ ಅನ್ಕೊಂಡು ನಿನ್ಗೆ ಹೇಗ್ ಬೇಕೋ ಹಾಗೆ ಇರು, ಆಯ್ತಾ? ಹಾ ಸರಿ ಅತ್ತೆ, ನೀವು ಹೇಳ್ದಾಗೆ ನಾನು ನಿಮ್ಮನ್ನ ಯಾರನ್ನೂ ಬೇರೆಯವರು ಅನ್ಕೊಳ್ಳೋದೇ ಇಲ್ಲ. ನೀವು ಕೂಡ ನನ್ನ ಜೊತೆಗೆ ಅಷ್ಟೇ ಚೆನ್ನಾಗಿದ್ದೀರಾ. ಹೀಗಿರುವಾಗ ನಾನು ಹೇಗೆ ಅನ್ಕೋತೀನಿ. ತುಂಬ thank you, thank you so much ಅತ್ತೆ. ನಿಮ್ಮಿಂದ ನಿಮ್ಮ ಮಗ ನನಗೆ ಪರಿಚಯ ಆಗೋ ಹಾಗಾಯ್ತು. ಜೀವನ್ ಸಿಕ್ಕಿದ್ದಕ್ಕೇನೆ ನನಗೆ ಇಷ್ಟು ಒಳ್ಳೆ ಫ್ಯಾಮಿಲಿ ಸಿಕ್ಕಿರೋದು. ಮಗನೇ ಜೀವನ್, ನನ್ನ ಸೊಸೆಗೆ ಡ್ರೈ ಫ್ರೂಟ್ಸ್ ಎಲ್ಲ ತಗೊಂಡ್ ಬಾ ಅಂತ ಹೇಳಿದೆ. ಪಾಪ ಅದೆಲ್ಲ ತಿಂದು ಅವಳು ಇನ್ನೊಂದು ಸ್ವಲ್ಪ ಚೆನ್ನಾಗಾಗ್ಲಿ ಕಣೋ. ಯಾಕೋ ಅವ್ರ ತಾಯಿ ಮನೇಲಿ ಸರಿಯಾಗಿ ಊಟನೇ ತಿಂದಿಲ್ಲ ಅನ್ಸುತ್ತೆ, ತುಂಬಾನೇ ತೆಳ್ಳಗಾಗ್ಬಿಟ್ಟಿದ್ದಾಳೆ.
ಹೌದಮ್ಮ, ನನ್ನ ಹೆಂಡತಿ ಅದನ್ನೆಲ್ಲ ತಿಂದು ಮುದ್ದು ಮುದ್ದಾಗಿ ತಯಾರಾಗಬೇಕು. ಸರಿ, ನಾನು ಇವಾಗಲೇ ಹೋಗಿ ತೊಗೊಂಡು ಬರ್ತೀನಿ ಆಯಿತಾ? ನೀವಿಬ್ಬರು ಮಾತಾಡ್ತಾ ಇರಿ.
ವಾವ್, ನಾನು ಜೀವನ್ನ ಮದುವೆ ಆಗಿ ತುಂಬಾ ಒಳ್ಳೆ ಕೆಲಸ ಮಾಡಿದೆ. ಇಲ್ಲ ಅಂದಿದ್ರೆ ಇಷ್ಟು ಒಳ್ಳೆ ಮನೆಗೆ ಬರೋದಕ್ಕಾಗ್ತೈತಾ? ಈ ಮನೆ ವಾತಾವರಣ ಎಲ್ಲ ನೋಡ್ತಾ ಇದ್ರೆ ನಮ್ಮ ಮನೆಗಿಂತನೂ ತುಂಬಾನೇ ರಿಚ್ ಆಗಿದ್ದಾರೆ. ಇಷ್ಟು ರಿಚ್ ಆಗಿರೋರು ನಾನು ಕಾಲೇಜಿಗೆ ಹೋಗ್ತೀನಿ ಅಂದ್ರೂ ಅವರೇ ಬೇಡ ಅಂತಾರೆ. ಇನ್ನ ನಾನು ಫೇಲ್ ಆಗಿರೋ ಸಬ್ಜೆಕ್ಟ್ ಕತೆ ಬಿಟ್ಟೇ ಬಿಡ್ತಾರೆ ಬಿಡು. ಕಾಲೇಜಿಗೆ ಬೇಡ ಅನ್ನೋರು ಅದ್ರ ಬಗ್ಗೆ ಎಲ್ಲ ಯೋಚನೆ ಮಾಡ್ತಾರ? ನಾನಂತೂ ಆರಾಮಾಗಿ ಜೀವನ ಪೂರ್ತಿ ನೆಮ್ಮದಿಯಾಗಿರ್ಬೋದು. ಪ್ರೀತಿಸೋ ಗಂಡ, ಪ್ರೀತಿಸೋ ಅತ್ತೆ ಮಾವ, ಕೈ ತುಂಬ ಹಣ, ರಿಚ್ ಆಗಿರೋ ಪ್ಯಾಲೇಸ್ ಎಲ್ಲಾನು ಇದೆ. ಕಾವ್ಯ ಮದುವೆ ಆದ್ಮೇಲೆ ಜೀವನ್ ಮನೇಲಿ ಜೀವನ್ ಅವನ ತಂದೆ ತಾಯಿ ಎಲ್ಲರೂ ತುಂಬಾನೇ ಚೆನ್ನಾಗಿ ನೋಡ್ಕೋತಾ ಇರ್ತಾರೆ, ತುಂಬಾ ಕೇರ್ ಮಾಡ್ತಾ ಇರ್ತಾರೆ. ಆದ್ರೆ ಇದೆಲ್ಲಾನು ತುಂಬಾ ದಿನ ಉಳಿಯೋದಿಲ್ಲ. ಒಂದು ತಿಂಗಳು ಕಳೆದ್ಮೇಲೆ, ಹಲೋ ಜೀವನ್, ಇದೇನೋ ಇದು? ಮದ್ವೆ ಆಗಿ ಒಂದು ತಿಂಗಳಾಯ್ತು, ಆದ್ರೂ ನಿನ್ ಹೆಂಡತಿ ಒಂದು ಸಾರಿನೂ ನಾನು ಕಾಲೇಜಿಗೆ ಹೋಗ್ಬೇಕು, ತುಂಬಾ ದಿನ ರಜೆ ಆಯ್ತು ಹಾಗೆಲ್ಲ ಹೇಳು ಇಲ್ಲ, ಆ ಕಡೆ ಮುಖಾನೂ ಹಾಕಿಲ್ಲ. ಏನ್ ಕತೆನೋ ಏನು ಅಂತ ಅವಳು ಒಂದ್ಸಾರಿ ಕೇಳ್ಬಾರ್ದಾ?
ಅಮ್ಮ ಇರಮ್ಮ, ನೀನು ಇಷ್ಟು ಜೋರಾಗೆಲ್ಲ ಮಾತಾಡಬೇಡ. ಅವಳಿಗೆ ಕೇಳಿಸಿದ್ರೆ ಮುಂದೆ ಕತೆ ಏನೋ. ಇರು, ನಾನು ನಿಧಾನವಾಗಿ ಕೇಳ್ತೀನಿ. ಕಾವ್ಯ, ಕಾವ್ಯ ಎಲ್ಲಿದೆಯಾ? ಸ್ವಲ್ಪ ಬಾಯಿಲಿ.
ಯಾಕ್ ಜೀವನ್, ಯಾಕೆ ಕರ್ದಿದ್ದು? ಏನು ಅತ್ತೆ ಮಾವ ನೀವು ಎಲ್ರೂ ಒಟ್ಟಾಗಿ ಕರ್ದಿದ್ದೀರಾ ನನ್ನ? ಏನಾದ್ರೂ ಹೇಳೋದಿತ್ತಾ?
ಅದು ಕಾವ್ಯ, ನಾನು ನೀನು ಮದುವೆ ಆಗಿ ಒಂದು ತಿಂಗಳಿಗಿಂತ ಜಾಸ್ತಿನೇ ಆಯಿತು. ನಾವು ಮದುವೆ ಆದಾಗಿಂದ ನೀನು ಕಾಲೇಜ್ ಕಡೆ ಹೋಗೇ ಇಲ್ವಲ್ಲ. ತುಂಬಾ ರಜೆ ಆದರೆ ಆಮೇಲೆ ನೀನು ಓದೋದಕ್ಕೂ ಪ್ರಾಬ್ಲಮ್ ಆಗಿಬಿಡುತ್ತೆ. ಹಾಗಾಗಿ ಕಾಲೇಜಿಗೆ ಯಾವಾಗ ಹೋಗ್ತೀಯಾ ಅಂತ ಕೇಳೋಣ ಅಂತ.
ಅಯ್ಯಯ್ಯೋ, ಇಷ್ಟು ದಿನ ಕೇಳ್ತಾ ಇದ್ದವರು ಇದೇನಿದು ಸಡನ್ ಆಗಿ ಕೇಳ್ತಾ ಇದ್ದಾರೆ?
ಅಯ್ಯೋ, ಇದೇನೇ ಕಾವ್ಯ, ಯಾಕೆ ಇಷ್ಟೆಲ್ಲ ಯೋಚನೆ ಮಾಡ್ತಿದ್ಯಾ? ಹೇಗೋ ಅತ್ತೆ ಮಾವ ನೀನ್ ಏನ್ ಹೇಳಿದ್ರು ಕೇಳ್ತಾರೆ. ಮನೇಲಾದ್ರೆ ಎಲ್ಲದಕ್ಕೂ ಹಠ ಮಾಡ್ಬೇಕಿತ್ತು, ಆದ್ರೆ ಇಲ್ಲಿ ಹಾಗಲ್ವಲ್ಲ. ಹೇಗೋ ಇರೋ ವಿಷಯನ ಹೇಳ್ತೀನಿ, ನನಗೆ ಕಾಲೇಜಿಗೆ ಹೋಗೋದಕ್ಕೆ ಮನ್ಸಿಲ್ಲ ಅಂತಾನೂ ಹೇಳ್ತೀನಿ. ಅತ್ತೆ ಮಾವ ಖಂಡಿತವಾಗ್ಲೂ ಸಪೋರ್ಟ್ ಮಾಡ್ತಾರೆ. ಅರೆ ಇದ್ ಯಾಕಮ್ಮ ಯಾಕಮ್ಮ ಕಾವ್ಯ ಏನೋ ಯೋಚನೆ ಮಾಡ್ತಾ ನಿಂತ್ಬಿಟ್ಟೆ? ಕಾಲೇಜಿಗೆ ಹೋಗೋದಕ್ಕೆ ಮನ್ಸಿಲ್ವಾ ಹೇಗೆ? ಅದು ಅದು ಅತ್ತೆ, ನೀವ್ ಹೇಳಿದ್ ಸರಿನೇ, ನನಗೆ ಕಾಲೇಜಿಗೆ ಹೋಗೋದಕ್ಕೆ ಮನ್ಸಿಲ್ಲ.
ಅರೆ, ಇದೇನು ಕಾವ್ಯ ಹೀಗೆ ಹೇಳ್ತಿದ್ಯಾ? ತುಂಬ ಚೆನ್ನಾಗಿ ಓದ್ತೀಯಾ ಅಂತನೂ ಗೊತ್ತು, ಹಾಗಿರುವಾಗ ಕಾಲೇಜಿಗೆ ಯಾಕೆ ಹೋಗಲ್ಲ ಅಂತಿದ್ಯಾ? ನೋಡು, ಕಾಲೇಜಿಗೆ ಹೋಗ್ಬೇಕು. ಅಪ್ಪ ಪಾಪ ತುಂಬಾನೇ ಡೊನೇಷನ್ ಕಟ್ಟಿದ್ದಾರೆ, ಅದೆಲ್ಲ ಸುಮ್ಮನೆ ಹಾಳಾಗಲ್ವಾ?
ಅದು ನಿಜ ಜೀವನ್, ಆದ್ರೆ ಏನ್ ಮಾಡ್ಲಿ? ಲಾಸ್ಟ್ ಇಯರು ನಾನು ಎಕ್ಸಾಮ್ ಬರ್ದಿದ್ದೆ, ಚೆನ್ನಾಗೇ ಬರ್ದಿದ್ದೆ. ಆದ್ರೆ ಒಂದ್ ಎರಡು ಸಬ್ಜೆಕ್ಟು ಫೇಲ್ ಆಗ್ಬಿಟ್ಟಿದೆ. ಅದಾದ್ಮೇಲೆ ನನಗೆ ಓದೋದಕ್ಕೆ ಇಂಟ್ರೆಸ್ಟ್ ಇಲ್ಲ, ಹಾಗಾಗಿ ನಾನು ಕಾಲೇಜಿಗೆ ಹೋಗಲ್ಲ ಅಂತ ಡಿಸೈಡ್ ಮಾಡ್ಕೊಂಡ್ಬಿಟ್ಟಿದ್ದೀನಿ.
ಏನು, ನೀನು ಫೇಲ್ ಆಗಿರೋ ಸ್ಟೂಡೆಂಟಾ? ಅಲ್ಲ ಕಾವ್ಯ, ಅವಾಗ ಅಷ್ಟು ಚೆನ್ನಾಗಿ ಓದ್ತೀನಿ, ಇಷ್ಟು ಚೆನ್ನಾಗಿ ಓದ್ತೀನಿ, ನನಗೆ ಪ್ಲೇಸ್ಮೆಂಟ್ ಪಕ್ಕಾ ಆಗುತ್ತೆ, ಒಳ್ಳೆ ದೊಡ್ಡ ಕಂಪ್ನಿನಲ್ಲಿ ಕೆಲಸ ಸಿಗುತ್ತೆ ಅಂತೆಲ್ಲ ಹೇಳ್ದೆ.
ಹಾ ಹೌದು ಜೀವನ್, ಮೊದ್ಲೆಲ್ಲ ತುಂಬಾನೇ ಚೆನ್ನಾಗಿ ಓದ್ತಿದ್ದೆ. ಆದ್ರೆ ಬರ್ತಾ ಬರ್ತಾ ಯಾಕೋ ಓದೋದಕ್ಕೆ ಇಂಟ್ರೆಸ್ಟೇ ಇರ್ಲಿಲ್ಲ. ಹಾಗಾಗಿ ಎಷ್ಟು ತಲೆಗೆ ಹೋಗುತ್ತೋ ಅಷ್ಟು ಓದ್ಕೊಂಡು ಹೋಗ್ತಿದ್ದೆ. ಹಾಗಾಗಿನೇ ಎರಡು ಸಬ್ಜೆಕ್ಟ್ ಫೇಲ್ ಆಗ್ಬಿಡ್ತು. ಇವಾಗ ಹೇಗೋ ನನಗೆ ಮದ್ವೆ ಆಗಿದ್ಯಲ್ವಾ, ನನ್ನ ನೋಡ್ಕೊಳಕ್ಕೆ ನೀನಿದ್ಯಾ? ಹೀಗಿರುವಾಗ ನಾನೇನಕ್ಕೆ ಸುಮ್ಮನೆ ಓದೋದು ಬರೆಯೋದು ಕೆಲಸ ಎಲ್ಲ ಹೇಳು? ಲೋ ಜೀವನ್, ಏನೋ ಮಾತಾಡ್ತಿದ್ದಾಳೆ. ಅಲ್ಲ ಕಣೋ, ಅವಳು ಅಷ್ಟ್ ಚೆನ್ನಾಗಿ ಓದ್ತಾಳೆ, ಇಷ್ಟ್ ಚೆನ್ನಾಗಿ ಓದ್ತಾಳೆ, ಮುಂದೆ ಒಳ್ಳೆ ಕಂಪ್ನಿನಲ್ಲಿ ಕೆಲಸ ತಗೋತಾಳೆ, ಕೈ ತುಂಬಾ ಸಂಬಳ ತಗೋತಾಳೆ, ನಮ್ಮನ್ನೇ ಅವಳು ಸಾಕ್ತಾಳೆ. ನೀನ್ ಯೋಚನೆ ಮಾಡ್ಬೇಡ ಅಂತ ಹೇಳಿದ್ದೆ. ಈಗ ನೋಡು, ನೀನೇ ಅವಳನ್ನ ಸಾಕ್ಬೇಕಲ್ಲೋ. ಏನು ಏನ್ ಹೇಳ್ತಿದ್ರ ಅತ್ತೆ ನೀವು? ನಾನ್ ದುಡ್ದು ನಿಮ್ಮನ್ ಸಾಕೋದಾ?
ಹೌದು ಕಣೆ, ಅಮ್ಮ ಹೇಳ್ತಿರೋದು ನಿಜಾನೇ. ನೀನೇನೋ ಓದೋದ್ರಲ್ಲಿ ತುಂಬ ಚುರುಕಿದ್ಯಾ, ಫಸ್ಟ್ ರ್ಯಾಂಕ್ಗೆ ಬರ್ತೀಯಾ, ಆಮೇಲೆ ಪ್ಲೇಸ್ಮೆಂಟ್ನಲ್ಲಿ ಒಳ್ಳೆ ಕಂಪ್ನಿನಲ್ಲಿ ಕೆಲಸ ತಗೋತೀಯಾ, ಕೈ ತುಂಬ ಸಂಬಳ ಬರುತ್ತೆ, ಆ ಸಂಬಳದಲ್ಲಿ ನಾನು ಆರಾಮಾಗಿ ಬದುಕ್ಬೋದು. ನಿನ್ನ ಮದುವೆ ಆದರೆ ನನ್ನ ಫ್ಯಾಮಿಲಿನೇ ಸೆಟ್ಲ್ ಆಗುತ್ತೆ ಅಂತ ನಾನು ಯೋಚನೆ ಮಾಡಿ ನಿನ್ನ ಮದುವೆ ಆದರೆ ನೀನು ನೋಡಿದ್ರೆ ನನ್ನ ಕನ್ಸಿಗೆಲ್ಲ ನೀರು ಎರ್ಚ್ಬಿಟ್ಟಲ್ಲೇ.
ಏನು ಏನ್ ಹೇಳ್ತಿದ್ಯಾ ಅಂದ್ರೆ ಜೀವನ್, ನೀನ್ ನನ್ನ ಪ್ರೀತಿ ಮಾಡಿದ್ದಲ್ಲ ಸುಳ್ಳ?
ಏನು ಪ್ರೀತಿನಾ? ಏನೋ ಹುಡುಗಿ ಚೆನ್ನಾಗಿದ್ದಾಳೆ, ಅದು ಅಲ್ದೇನೆ ಇಂಜಿನಿಯರಿಂಗ್ ಮಾಡ್ತಾ ಇರೋದು, ತುಂಬ ಚೆನ್ನಾಗಿ ಓದ್ತಾಳೆ, ಪಕ್ಕ ಮುಂದೆ ಇವಳಿಗೆ ಕೆಲಸ ಸಿಕ್ಕೇ ಸಿಗತ್ತೆ, ಕೈ ತುಂಬ ಸಂಬಳ ಕೂಡ ಬರುತ್ತೆ, ಅವಳ ಸಂಬಳದಲ್ಲಿ ನಾನು ಸೆಟಲ್ ಆಗ್ಬಿಡ್ಬೋದು ಅಂತ ಯೋಚನೆ ಮಾಡಿ ನಿನ್ನ ಬುಟ್ಟಿಗೆ ಹಾಕೊಂಡ್ರೆ ನೀನ್ ನೋಡಿದ್ರೆ ಏನು ಯೂಸ್ ಇಲ್ಲ ಅಂತ ಇವಾಗ ಅರ್ಥ ಆಗ್ತಿದೆ.
ಅಲ್ಲ ಕಣೋ ಜೀವನ್, ಅವತ್ತು ಇವಳ ಜೊತೆ ಮದ್ವೆ ಬೇಡ ಅಂತ ನಾನು ಸಾರಿ ಸಾರಿ ಹೇಳ್ದೆ. ಆದ್ರೆ ನೀನು ಆ ಹುಡ್ಗಿ ತುಂಬಾ ಚೆನ್ನಾಗಿದ್ದಾಳೆ, ಅದಕ್ಕಿಂತ ಇಂಪಾರ್ಟೆಂಟ್ ಚೆನ್ನಾಗಿ ಓದ್ತಾಳೆ, ಮುಂದೆ ಕೆಲಸ ಸಿಕ್ಕೇ ಸಿಗತ್ತೆ, ಅವಳ ಕೈ ತುಂಬಾ ಸಂಬಳ ತಗೊಂಡ್ ಬರ್ತಾಳೆ, ಅದೇ ದುಡ್ಡಲ್ಲಿ ಆರಾಮಾಗಿ ಬದ್ಕೋಣ ಅಂತೆಲ್ಲ ಹೇಳ್ದೆ. ಆದ್ರೆ ಇವಳೇನೋ ಇವಳು, ನೀನ್ ದುಡ್ದು ಸಾಕ್ತೀಯ ಅಂತ ನಿನ್ನ ನಂಬ್ಕೊಂಡ್ ಬಂದಿದ್ದಾಳೆ.
ಅದು ಅಲ್ದೇನೆ ಜೀವನ್, ನೀನು ಇಂಥವಳನ್ನ ನಂಬ್ಕೊಂಡು ಇಷ್ಟು ದೊಡ್ಡ ಮನೆ ಮಾಡ್ದ್ಯೇನೋ? ನಾನು ಹೇಳ್ದೆ ಆ ಗುಡ್ಸಲ್ ಮನೆನೇ ಸಾಕು ನಮ್ಗೆ, ಅವಳಿಗೋಸ್ಕರ ಇಷ್ಟು ದೊಡ್ಡ ಮನೆ ಮಾಡೋದು ಬೇಡ ಅಂತ. ಆದ್ರೆ ನೀನು ನನ್ನ ಮಾತೇ ಕೇಳಲಿಲ್ಲ. ಹೇಗೂ ನಮ್ ದುಡ್ಡು ಯಾವ್ದು ಖಾಲಿ ಆಗಲ್ಲ, ನನ್ನ ಹೆಂಡತಿ ಆಗಿ ಬರೋಳು ದುಡಿತಾಳೆ, ಅವಳ ದುಡ್ಡಲ್ಲಿ ಆರಾಮಾಗಿ ಬದುಕೋಣ, ಇಷ್ಟು ದೊಡ್ಡ ಮನೆ ಏನು, ಇದಕ್ಕಿಂತ ದೊಡ್ಡ ಮನೇಲೂ ಬದುಕ್ಬೋದು ಅಂತ ಹೇಳ್ದೆ. ಆದ್ರೆ ಇವಳ ಕೈಯಲ್ಲೋ ನಯಾ ಪೈಸೆ ದುಡಿಯೋ ಯೋಗ್ಯತೆ ಇಲ್ಲ. ನೋಡು, ಮೊದಲು ಈ ಮನೆ ಬಿಟ್ಟು ನಾವು ನಮ್ಮ ಮನೆ ಗುಡಿಸ್ಲಿಗೆ ಹೋಗೋಣ.
ಏನು ಗುಡಿಸ್ಲಾ? ಜೀವನ್ ಏನ್ ಮಾತಾಡ್ತಿದ್ದಾರೆ ಇವರು? ನನ್ಗೇನು ಅರ್ಥ ಆಗ್ತಿಲ್ಲ.
ಅಯ್ಯೋ, ಅರ್ಥ ಆಗೋದಕ್ಕೆ ಏನೇ ಇದೆ, ಈ ಮನೆ ಈ ರಿಚ್ ಆಗಿದ್ದೀವಿ ಅನ್ನೋ ಥರ ತೋರ್ಸ್ಕೊಳ್ಳೋದು ಎಲ್ಲಾನು ನಿನ್ನನ್ನು ಇಂಪ್ರೆಸ್ ಮಾಡೋದಕ್ಕಷ್ಟೇ. ನಾನಿರೋದು ರೀತಿನೇ ಹಾಗೆ, ನಾನು ತುಂಬಾನೇ ಬಡವ. ನೀನ್ ಅಂದ್ಕೊಂಡಿರೋ ಹಾಗೆ, ನಿನ್ನ ಹತ್ರ ಹೇಳಿರೋ ಹಾಗೆ ನಾನೇನು ರಿಚ್ ಪರ್ಸನ್ ಅಲ್ಲ. ಏನೋ ನೀನು ಇಂಪ್ರೆಸ್ ಆಗಲಿ ಅಂತ ಸ್ವಲ್ಪ ರಿಚ್ ಆಗಿರೋ ಹಾಗೆ ಆ್ಯಕ್ಟಿಂಗ್ ಮಾಡಿದೆ. ಆದರೆ ಇವಾಗ ಗೊತ್ತಾಗ್ತಿದೆ ನಿನ್ನೆದ್ರಿಗೆ ಆ್ಯಕ್ಟಿಂಗ್ ಮಾಡಿನೂ ವೇಸ್ಟ್ ಅಂತ.
ಏನು ಏನ್ ಹೇಳ್ತಿದ್ಯಾ ಜೀವನ್ ನೀನು? ನಾನು ನಿನ್ನ ತುಂಬಾನೇ ಪ್ರೀತಿ ಮಾಡ್ತಿದ್ದೆ, ಆದ್ರೆ ನೀನು ನನ್ನ ಹತ್ರ ಇಷ್ಟೆಲ್ಲ ಸುಳ್ಳು ಹೇಳಿ ಮೋಸ ಮಾಡ್ತೀಯಾ?
ಅಯ್ಯೋ ಸಾಕು, ಸುಮ್ಮನೆ ಇರೆ. ಅಲ್ಲ ಕಣೆ, ನೀನೇನೋ ಮುಂದೆ ಕೈ ತುಂಬ ಸಂಬಳ ತಗೊಂಡು ನನ್ನ ಲೈಫ್ನ ಸೆಟಲ್ ಮಾಡ್ತೀಯಾ ಅನ್ಕೊಂಡ್ರೆ ನನ್ನನ್ನ ಇನ್ನೂ ಬೀದಿಗೆ ತರೋ ಹಾಗಿದ್ಯಾ. ಇಷ್ಟೆಲ್ಲ ಗೊತ್ತಾದ್ಮೇಲೆ ನಿನ್ ಜೊತೆ ಯಾವ ಸಂಬಂಧ ಇಟ್ಕೊಳ್ಳೋದಕ್ಕೂ ನಾನು ರೆಡಿ ಇಲ್ಲ. ನೋಡು, ಈ ಕ್ಷಣನೇ ನೀನ್ ಯಾರೋ ನಾನ್ ಯಾರೋ, ನೀನು ನಿನ್ಗಿಷ್ಟ ಬಂದಲ್ಲಿ ಹೋಗ್ತಾ ಇರು.
ಜೀವನ್, ಏನ್ ಮಾತಾಡ್ತಿದ್ಯಾ ನೀನು? ಯಾಕೆ ಹೀಗೆಲ್ಲ ಮಾತಾಡ್ತಿದ್ಯಾ? ಜೀವನ್, ನನ್ ಜೊತೆ ಆಟ ಆಡ್ತಿಲ್ಲ ತಾನೆ?
ಛೇ, ನಿನ್ ಜೊತೆ ಆಟ ಆಡೋ ನೆಸೆಸಿಟಿ ನನ್ಗಿಲ್ಲ. ನೋಡು, ನಿನ್ನನ್ನು ಇಂಪ್ರೆಸ್ ಮಾಡೋದಕ್ಕೆ ಹೋಗಿ ನನ್ನ ಹಣ ತುಂಬಾನೇ ಖರ್ಚು ಮಾಡ್ಕೊಂಡೆ. ಇನ್ನು ನಾನು ನಿನ್ ಜೊತೆ ಇದ್ರೆ ನಾನೇ ಕೊನೆಗೆ ಪಾಪರಾಗ್ಬೇಕಾಗತ್ತೆ. ನಿನಗಿಂತ ಬೆಟರ್ ಆಗಿರೋ ಯಾವ್ದಾದ್ರೂ ಹಕ್ಕಿನ ಹುಡ್ಕೋತೀನಿ. ನೋಡು, ದಯವಿಟ್ಟು ಇಲ್ಲಿಂದ ಹೊರಟೋಗು, ಇಲ್ಲ ಅಂದ್ರೆ ಕತ್ತಿ ಹಿಡ್ದು ಆಚೆ ತಳ್ತೀನಿ. ಅಯ್ಯೋ ಜೀವನ್, ಅವಳನ್ನೇನೋ ಕತ್ತಿ ಹಿಡ್ದು ದಬ್ಬೋದು, ಈ ಮನೆಗೂ ನಮಗೂ ಹೇಗೂ ಸಂಬಂಧನೇ ಇಲ್ಲ. ಏನೋ ಇವಳು ಇಂಪ್ರೆಸ್ ಮಾಡೋದಕ್ಕೆ ಈ ಮನೆ ತಗೊಳ್ಬೇಕಾಯ್ತು, ಅದು ಬರೀ ರೆಂಟ್ಗೆ. ಬಾ, ನಾವೇ ಇಲ್ಲಿಂದ ಹೊರಟೋಗೋಣ. ನಮ್ ಗುಡ್ಸಲೆ ಎಷ್ಟೋ ಬೆಸ್ಟ್ ಇತ್ತು. ನಾನು ನಿನಗೆ ಸಾರಿ ಸಾರಿ ಹೇಳ್ದೆ, ಇಂಥವ್ರನ್ನೆಲ್ಲ ನಂಬ್ಕೊಂಡು ನಾವು ಏನು ಮಾಡಬಾರ್ದು ಕಣೋ, ಆಮೇಲೆ ಹೀಗೆ ಸಿಕ್ಕಾಕೊಳ್ತೀವಿ ಅಂತ. ನೀನೆಲ್ಲಿ ಕೇಳ್ತೀಯ ನನ್ನ ಮಾತನ್ನ? ಇವಳನ್ ಮದ್ವೆ ಆದ್ರೆ ನಿನ್ ಜೀವನ ಸೆಟ್ಲ್ ಆಗತ್ತೆ, ನಾವಿಬ್ರು ಕೂಡ ನಿನ್ ಜೊತೆ ಚೆನ್ನಾಗಿ ಆರಾಮಾಗಿರ್ಬೋದು ಅಂತ ಹೇಳ್ದೆ. ಇವಾಗ ನೋಡು ಏನಾಯ್ತು ಅಂತ. ಮೊದ್ಲು ಇಲ್ಲಿಂದ ಹೊರಡೋಣ ಬಾ, ಅವಳು ಏನಾದ್ರೂ ಮಾಡ್ಕೊಂಡ್ಲಿ, ಇನ್ನ ಅವಳಿಂದ ಏನು ಯೂಸ್ ಇಲ್ಲ ಅಂತ ಗೊತ್ತಾದ್ಮೇಲೂ ಅವಳು ನಮ್ ಜೊತೆ ಇಟ್ಕೊಳ್ಳೋದು ಬೇಡ. ಬಾ ನೀನು.
ಜೀವನ್ ಪ್ಲೀಸ್ ಜೀವನ್, ಜೀವನ್ ನನ್ ಮಾತು ಕೇಳು. ಕಾವ್ಯನಿಗೆ ತನ್ನ ಗಂಡನ ಮನೆಯವರಿಂದ ತನ್ನ ಜೀವನದಲ್ಲಿ ಇಷ್ಟೆಲ್ಲ ಟ್ವಿಸ್ಟ್ ಆಗಿರೋದ್ರಿಂದ ಏನ್ ಮಾತಾಡ್ಬೇಕು ಅಂತಾನೆ ಗೊತ್ತಾಗಲ್ಲ. ಗಂಡನ ತಡೆಯೋ ಪ್ರಯತ್ನ ತುಂಬಾನೇ ಮಾಡ್ತಾಳೆ. ಆದ್ರೆ ಜೀವನ್ ಮಾತ್ರ ತನ್ನ ತಂದೆ ತಾಯಿ ಜೊತೆ ಅಲ್ಲಿಂದ ಹೊರಟೋಗ್ತಾನೆ. ಪಾಪ ಕಾವ್ಯ ಏನೋ ಯೋಚನೆ ಮಾಡ್ಕೊಂಡು ಬಂದ್ಲು, ಆದ್ರೆ ಇಲ್ಲಿ ಇನ್ನೇನೋ ಆಗೋಗಿದೆ. ಮುಂದೆ ಏನ್ ಮಾಡ್ತಾಳೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ.
ಪ್ರೇಮ ಅನ್ನೋರು ಕಮೆಂಟ್ ಮಾಡಿದ್ರು, ನನಗೆ ಮತ್ತೆ ನನ್ನ ಫ್ಯಾಮಿಲಿಗೆ ಹಾಯ್ ಹೇಳಿ ಅಂತ. ಹಾಯ್ ಪ್ರೇಮ ಅವರೇ, ಹೇಗಿದ್ದೀರಾ? ಹಾಗೆ ನಿಮ್ಮ ಫ್ಯಾಮಿಲಿಯವ್ರು ಹೇಗಿದ್ದಾರೆ ಎಲ್ಲರನ್ನೂ ಕೇಳಿದೆ ಅಂತ ಹೇಳಿ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಈ ಎಪಿಸೋಡ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ತುಂಬ ಜನ ಹಾಗೆ ವಿಡಿಯೋಸ್ ನೋಡ್ತಾ ಇದ್ರು. ಯಾರ್ಯಾರು ಹಾಗೆ ವಿಡಿಯೋಸ್ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಆಲ್ ಅನ್ನೋದನ್ನ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ಯಾವುದೇ ವಿಡಿಯೋ ಹಾಕಿದ್ರು ನೋಟಿಫಿಕೇಶನ್ ಬರುತ್ತೆ. ನೋಟಿಫಿಕೇಶನ್ ಮೂಲಕ ನೀವು ವಿಡಿಯೋನ ನೋಡ್ಬೋದು. ಸರಿ, ಹಾಗಾದರೆ ನಾನಿನ್ನ ಹೊರಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ.